ಇತ್ತೀಚೆಗೆ ಪೊಲೀಸರು ರೌಡಿಗಳ ಜೊತೆ ಭಾಗಿಯಾಗ್ತಿರುವಂತದ್ದು ಈಗ ಒಂದು ಎಕ್ಸಾಂಪಲ್, ಡಿಸಿಪಿ ಸಜಿತ್ ಅವರು ಇಬ್ಬರು ರೌಡಿ ಶೀಟರ್ಗಳ ಜೊತೆ ಮತ್ತೆ ಫೋಟೋ ತೆಗೆಸ್ಕೊಂಡಿದ್ದಾರೆ. ಮೊನ್ನೆ ಒಬ್ಬ ಇನ್ಸ್ಪೆಕ್ಟರ್ ರೌಡಿ ಶೀಟರ್ ಜೊತೆ ಫೋಟೋ ಇತ್ತು.
ಬರ್ತಡೇಲಿ ಭಾಗಿಯಾಗಿದ್ದಾರೆ ಸರ್.
ಇಲ್ಲಿಗೆ ಅಪರಾಧ ಪ್ರಕರಣಗಳಲ್ಲಿ ಪೊಲೀಸರೇ ಶಾಮೀಲಾಗ್ತಿದ್ದಾರೆ, ಸರ್ಕಾರವೇ ಇಂಡೈರೆಕ್ಟ್ ಆಗಿ ಶಾಮೀಲಾಗ್ತಿ ಅಂತ ನಿನ್ನೆ ಚಲವಾದಿ ಅವರು ಆರೋಪ ಮಾಡಿರುವಂತದ್ದು ಒಂದಿಷ್ಟು ಎಕ್ಸಾಂಪಲ್ ಗಳನ್ನು ಕೂಡ ಕೊಟ್ಟಿದ್ದಾರೆ ಸರ್.
ಅದಕ್ಕೆಲ್ಲ ಈಗ ಕಮಿಷನರ್ಗೂ ಕಮಿಷನರು ಗಮನ ಹರಿಸ್ತಾರೆ. ಯಾರಾದರೂ ಅಂತ ರೌಡಿ ಶೀಟರ್ಗಳ ಜೊತೆಯಲ್ಲಿ ಅವ್ರ ಸಂಪರ್ಕ ಇದ್ರೆ ಅಥವಾ ಅವರಿಗೆ ಸಹಾಯ ಮಾಡಿದ್ರೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಕ್ರಮ ತಗೊಳ್ತಾರೆ. ಕಾನೂನಿಲ್ವಾ ಅದಕ್ಕೆ? ಕಾನೂನು ಮಾಡಿ ಇಟ್ಟಿದೀವಲ್ಲ, ಕಾನೂನು ಕಾನೂನು ಪ್ರಕಾರ ತಗೊಳ್ತಾರೆ. ಅವ್ರ ಮೇಲೆ ಡಿಪಾ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗ್ಬೋದು ಅಥವಾ ನೇರವಾಗಿ ಅವರೇನಾದರೂ ಭಾಗಿಯಾಗಿದ್ರೆ ಅವ್ರ ಮೇಲೆ ಬೇರೆ ರೀತಿಯಲ್ಲಿ ಕ್ರಮ ತಗೊಳ್ತಾರೆ.
ಅಲ್ಲ, ಫೋಟೋಸ್ ಎಲ್ಲ ಬಂದಿದೆ ಸರ್ ಮೊನ್ನೆ.
ಈಗ ನಾವು ಹಿಂದೆ ಕೆಲವು ಸಂದರ್ಭದಲ್ಲಿ ಪೊಲೀಸ್ನವ್ರನ್ನೇ ಅರೆಸ್ಟ್ ಮಾಡಿ ಅವರಿಗೆ ಎಫ್ಐಆರ್ ಮಾಡಿ ಮಾಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ಇದಾವೆ ಇದಾವೆ. ಅದರಿಂದ ಯಾರು ಕಾನೂನಿಗೆ ಕಾನೂನು ಮೀರಿ ಯಾರು ದೊಡ್ಡವರಿಲ್ಲ, ಕಾನೂನು ಬಿಟ್ಟು ಬಿಟ್ಟು ಕೆಲಸ ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಮೊನ್ನೆ ಯಲಹಂಕ ಪಿ S I suspend ಆಗಿದ್ರು ಸರ್ ಇದೇ ಕಾರಣಕ್ಕಾಗಿ.
ದೆಹಲಿನಲ್ಲಿ sir
ಈಗ ಡಿ ಸಿ ಪಿ ಅವರೇ ರೌಡಿ ಶೀಟರ್ಗಳ ಜೊತೆ ಭಾಗಿಯಾಗಿದ್ರೆ ಅವ್ರ ಮೇಲೂ ಅದೇ ಕ್ರಮ ಆಗ್ಬೇಕಲ್ಲ.
ಅಲ್ಲ, ಅವರಿಗೆ ನೋಡಿ, ಒಂದು ವೇಳೆ ಒಂದು ವೇಳೆ ಅವರು ಯಾವುದೇ ರೀತಿಯಲ್ಲಿ ಭಾಗಿಯಾಗಿದ್ರೆ, ಅವರು ಫೋಟೋ ತೆಗೆಸ್ಕೊಂಡ್ರು ಅಂತಂದ್ರೆ ನಾವು ಅದನ್ನು ತನಿಖೆ ಮಾಡ್ತೀವಿ. ಯಾವ ಉದ್ದೇಶಕ್ಕಾಗಿ ಫೋಟೋ ತಗೊಂಡಿದ್ದಾರೆ ಗೊತ್ತಿಲ್ಲ. ಅಂಥದ್ದು ಏನಾದರೂ ಭಾಗಿಯಾಗಿದ್ರೆ ಅವ್ರ ಮೇಲೆ ಕ್ರಮ ತಗೊಂತೀವಿ, ಅವ್ರನ್ನ ಯಾಕೆ ಸ್ಪೇರ್ ಮಾಡೋದಿಲ್ಲ.
ಸರ್ ದೆಹಲಿ.